You know, one of the great tricks of the devil is to make you insensitive to sin.
ಸೈತಾನನ ವಂಚನೆಯ ಒಂದು ರೀತಿ ಯಾವುದು ಅಂದರೆ ನಿಮ್ಮನ್ನ ಆ ಸೂಕ್ಷ್ಮವಿಲ್ಲದೆ ಇಲ್ಲದೆ ಇರೋಂಥರನಾಗಿ ಮಾಡುತ್ತಾರೆ.
Think of our taste.
ನಮ್ಮ ಆ ರುಚಿಯ ನಾಲಿಗೆ ವಿಷಯವಾಗಿ ನೋಡಿ,
You know that verse we quoted yesterday, taste and see that the Lord is good.
ನಾವೊಂದು ವಾಕ್ಯವನ್ನು ನೋಡ್ಕೊಳ್ಳಿ, ಸವಿದು ನೋಡಿರಿ ಯೆಹೋವನನ್ನ ಅಂತ ಅಂದ್ಬಿಟ್ಟು.
We don't taste the Lord with our tongue.
ನಾವು ಯೆಹೋವನನ್ನ ನಮ್ಮ ನಾಲಿಗೆಯಲ್ಲಿ ರುಚಿ ನೋಡೋದಿಲ್ಲ, ನಮ್ಮ ಆತ್ಮದಲ್ಲಿ
But in our spirit, I can taste and see that the Lord is good.
ನಾವು ಕರ್ತನನ್ನ ರುಚಿಸಿ ನೋಡಬಹುದು, ಆತನ ಒಳ್ಳೆಯವನು ಅಂತ.
Have you tasted Jesus and seen that He's good?
ಯೇಸುವನ್ನ ನೀವು ರುಚಿಸಿ ನೋಡಿದಿರ ಆತನು ಒಳ್ಳೆಯವನು ಅಂತ?
Have you tasted holiness and seen that holiness is good?
ನೀವು ಆ ಒಂದು ಪವಿತ್ರತೆಯನ್ನ ನೀವು ರುಚಿಸಿ ನೋಡಿದ್ದೀರಾ, ಅದು ಬಹಳ ಒಳ್ಳೆಯದು ಅಂತ?
Have you tasted sin and seen that sin is bad?
ನೀವು ಆ ಪಾಪವನ್ನು ರುಚಿಸಿ ನೋಡಿದ್ದೀರಾ, ಅದು ಬಹಳ ಕಹಿಯಾದದ್ದು ಅಂತ?
See, isn't it good that our tongue is very sensitive to taste?
ನಮಗೆ ಎಷ್ಟು ಒಳ್ಳೇದಲ್ವಾ ನಾಲಿಗೆ ರುಚಿ ನೋಡುತ್ತೆ.
Supposing you eat some meat curry
ನಾವು ಒಂದು ಮಾಂಸ ಬೇಯಿಸಿದ ಮಾಂಸವನ್ನು ತಿನ್ನೋದ್ರದ್ದು
and it was made a few days ago and it is spoiled.
ಅದು ಹಳಸಿ ಹೋಗಿದೆ, ಕೆಲವು ದಿವಸ ಮೊದಲು ಮಾಡಿದ್ದು.
As soon as it comes to your tongue,
ಅದು ನಿಮ್ಮ ನಾಲಿಗೆ ಹತ್ತಿರ ಬಂದ ತಕ್ಷಣ
you spit it out, say, hey, this is not good.
ಅದು ಉಗಿದು ಬಿಡುತ್ತೆ, ಓ ಇದು ಸರಿ ಇಲ್ಲ ಅಂದ್ಬಿಟ್ಟು.
Haven't you had that experience?
ನಿಮಗೆ ಅದು ಅನುಭವ ಆಗಿಲ್ವಾ?
Some food that goes, as soon as it touches your tongue, you say, I don't want that.
ನೀವು ಯಾವುದೋ ಒಂದು ಹಳಸಿದ ಊಟ ಬಾಯಿ ಹತ್ರ ಬಂದ ತಕ್ಷಣ ನೀವು ಉಗಿದು ಬಿಡ್ತೀರ.
Or milk that is spoiled, as soon as you drink it, you say, hey, it's bad.
ಕೆಟ್ಟ ಹಾಲು ಕೂಡ ನಿಮ್ಮ ಬಾಯ ಬಳಿ ಬಂದಾಗಲೇ ನೀವು ಉಗಿದು ಬಿಡ್ತೀರ.
But supposing you had no taste on your tongue.
ನಿಮ್ಮ ನಾಲಿಗೆ ಮೇಲೆ ಆ ರುಚಿ ಇರಲಿಲ್ಲ ಅಂತ ಏನು ಮಾಡ್ತೀರಾ?
Can you imagine all the rubbish that you will eat?
ನೀವು ಯೋಚನೆ ಮಾಡ್ತೀರಾ ಯಾವುದೆಲ್ಲ ಕಸವನ್ನು ತಿಂದು ಬಿಡ್ತಾ ಇದ್ದೀರಾ ಅಂತ?
If somebody gives you on a plate even what the pigs are eating, <laughs> you'll eat it.
ಅಯ್ಯೋ, ಹಂದಿ ತಿನ್ನೋವಂಥದ್ದನ್ನ ಯಾರು ತಟ್ಟೆಯಲ್ಲಿ ತಂದು ಕೊಟ್ಟರು ಅದನ್ನು ತಿಂದ್ಬಿಡ್ತಾ ಇದ್ದೀರಾ.
Because your tongue will not tell you anything.
ಯಾಕೆ ಅಂದರೆ ನಿಮ್ಮ ನಾಲ್ಗೆ ಏನು ಹೇಳೋದಿಲ್ಲ.
That is the condition of some believers.
ಅದು ಕೆಲವು ವಿಶ್ವಾಸಿಗಳ ಪರಿಸ್ಥಿತಿಯಾಗಿದೆ.
They can take all types of sin and they are quite happy.
ಅವರು ಯಾವ ತಪ್ಪು ಬೇಕಾದರೂ ಪಾಪ ಬೇಕಾದರೂ ತಿಂದುಬಿಡ್ತಾರೆ, ಆದರೆ ಸಮಾಧಾನವಾಗಿರ್ತಾರೆ.
A man who is sensitive,
ಸೂಕ್ಷ್ಮವಾಗಿರೋ ಮನುಷ್ಯ
as soon as some sin, he throws it away immediately. Ah, that's bad.
ಯಾವುದೇ ಒಂದು ಚಿಕ್ಕ ಪಾಪ ಅವನ ಬಳಿಗೆ ಬಂದರೆ ಅದನ್ನು ಬಿಸಾಕ್ಬಿಟ್ಟು ಅಯ್ಯೋ ಇದು ಒಳ್ಳೇದಿಲ್ಲ ಅಂತ ಹೇಳ್ತಾನೆ.
Who gave you this Sense of taste in your tongue?
ಈ ರುಚಿಯ ನಾಲಿಗೆಯಲ್ಲಿ ರುಚಿಯನ್ನು ಕೊಟ್ಟವರು ಯಾರು?
Did you produce it yourself or did God make you like that?
ನೀವೇ ಉಂಟು ಮಾಡಿದ್ರ ಅಥವಾ ದೇವರು ಕೊಟ್ರ?
Do you think, please answer this question, do you think a God who can make your tongue so sensitive to bad food cannot make your spirit sensitive to sin in the same way?
ನೀವು ಇದಕ್ಕೆ ಉತ್ತರ ಕೊಡಿ. ದೇವರು ನಾಲಿಗೆಗೆ ರುಚಿ ನೋಡುವಂಥ ಒಂದು ಶಕ್ತಿಯನ್ನು ಕೊಟ್ಟ ಆತನು ನಿಮ್ಮ ಆತ್ಮಕ್ಕೆ ಪಾಪನ ರುಚಿ ನೋಡುವಂಥ ಶಕ್ತಿ ಕೊಡೋದಿಲ್ವಾ?
Which do you think will harm you more, good, bad food or sin?
ಯಾವುದು ನಿಮ್ಮನ್ನ ಕೆಡಿಸುತ್ತೆ, ಪಾಪನ ಅಥವಾ ಕೆಟ್ಟ ಆಹಾರನ?
Bad food, maybe you'll have a stomach upset, some diarrhea or something like that. It won't send you to hell.
ನಿಮಗೆ ಆ ಕೆಟ್ಟ ಆಹಾರ ತಿನ್ನೋದ್ರಿಂದ ನರಕಕ್ಕೆ ಹೋಗೋದಿಲ್ಲ, ಅದು ಸ್ವಲ್ಪ ಅನಾರೋಗ್ಯ ತರಬಹುದು.
But sin, that can send you to hell.
ಆದರೆ ಪಾಪ ಅದು ನಿಮ್ಮನ್ನ ನರಕಕ್ಕೆ ಕೂಡ ಕಳಿಸ್ಬಿಡುತ್ತೆ.
God, listen to this.
ಕೇಳಿಸ್ಕೊಳ್ಳಿ, ಜಾಗರೂಕ.
God is more interested in making you sensitive to sin than sensitive to bad food with your tongue.
ದೇವರು ನಿಮ್ಮ ನಾಲ್ಗೆಯಲ್ಲಿ ರುಚಿ ನೋಡೋದಕ್ಕಿಂತ ಹೆಚ್ಚಾಗಿ ಪಾಪವನ್ನು ರುಚಿ ನೋಡೋದು ನಿಮ್ಮ ಆತ್ಮದಲ್ಲಿ ಮುಖ್ಯ ಅಂತ ಹೇಳ್ತಾರೆ.
Very important to understand this.
ಇದು ಕಂಡುಕೊಳ್ಳೋದು ಬಹಳ ಮುಖ್ಯ.
I believe that.
ನಾನು ನಂಬುತ್ತೇನೆ ಅದನ್ನು.
And I believe the devil is all the time trying to take away that sense of taste in my spirit.
ಸೈತಾನ ಯಾವಾಗಲೂ ಆ ಒಂದು ರುಚಿ ನೋಡುವ ಸೂಕ್ಷ್ಮತೆಯನ್ನು ನಮ್ಮ ಆತ್ಮದಿಂದ ತೆಗಿಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾನೆ.
Now, supposing one day you're eating bad food,
ನೀವು ಒಂದು ದಿವಸ ಹಳಸಿದ ಊಟ ಮಾಡ್ತಾ ಇದ್ದೀರಾ ಅನ್ಕೊಳ್ಳಿ,
you have to roll it around in your tongue for 2 or 3 minutes,
ನೀವು ನಾಲ್ಗೆಯಲ್ಲಿ 2-3 ಸಲ ತಿರುಗಿಸ್ಬೇಕು ಅಂದ್ಕೊಳ್ಳಿ,
and then you discover it is bad food.
ನಂತರ ನೀವು ಇದು ಕೆಟ್ಟ ಆಹಾರ ಅನ್ಕೊಂತೀರ.
After 3 minutes inside your mouth,
3 ನಿಮಿಷಗಳ ಕಾಲ ನಿಮ್ಮ ಬಾಯಲ್ಲಿ ಇದ್ದ ನಂತರ
brother, your sense of taste is gone.
ನಾನು ಹೇಳ್ತೀನಿ ಸಹೋದರನೇ, ನಿನಗೆ ಆ ರುಚಿ ನೋಡುವಂಥ ಸೂಕ್ಷ್ಮತೆ ಹೋಗ್ಬಿಟ್ಟಿದೆ.
If your sense of taste is good, within 1 second you'll spit it out.
ಅದು ಸೂಕ್ಷ್ಮತೆ ಒಳ್ಳೆಯದಾಗಿದ್ದರೆ ನೀವು ಒಂದು ಕ್ಷಣದಲ್ಲಿ ಬಿಸಾಕ್ಬಿಡ್ತೀರ ಅದನ್ನು.
The same thing with sin.
ಪಾಪ ಕೂಡ ಹಾಗೆ.
Supposing you're tempted with something dirty
ನೀವು ಯಾವುದೋ ಒಂದು ಕೆಟ್ಟದರಿಂದ ಶೋಧಿಸಲ್ಪಡುವಾಗ
and you allow it to come into your mind
ಅದು ನೀವು ನಿಮ್ಮ ಮನಸ್ಸಿಗೆ ಬರೋಕೆ ಅನುಮತಿಸ್ತೀರಾ?
and you think about it for 2-3 minutes,
ಅದರ ಬಗ್ಗೆ ನೀವು 2-3 ನಿಮಿಷಗಳು ಯೋಚನೆ ಮಾಡ್ತೀರಾ.
and then you say, oh, it's bad, I shouldn't be thinking about that.
ನಂತರ ಅದು ಸರಿ ಇಲ್ಲ, ಅದು ತಪ್ಪು ಅಂತ ಯೋಚನೆ ಮಾಡ್ತೀರಾ.
Your sense of taste is not good.
ನಿಮ್ಮ ಆ ಸೂಕ್ಷ್ಮತೆ ಸರಿ ಇಲ್ಲ.
If it was really good, as soon as it came into your mind, you'd say, it's bad, I don't want it.
ರುಚಿ ನೋಡುವ ಶಕ್ತಿ ಸರಿಯಾಗಿದ್ರೆ ನೀವು ಅದು ಬಂದ ತಕ್ಷಣ ಅದು ಬೇಡ ಅಂತ ಬಿಸಾಕ್ತಾ ಇದ್ರಿ.
And do you know how much harm can come to your body if you eat food that is bad?
ನಿಮಗೆ ಗೊತ್ತಾ ಆ ಕೆಟ್ಟ ಆಹಾರ ತಿನ್ನೋದ್ರಿಂದ ಎಷ್ಟು ಅನಾರೋಗ್ಯ ಬರುತ್ತೆ ನಿಮ್ಮ ಶರೀರಕ್ಕೆ ಅಂತ?
And do you know how much harm comes to your soul when you allow sin to roll around in your mind, even for 2 or 3 minutes?
2-3 ನಿಮಿಷಗಳ ಕಾಲ ಆ ಪಾಪ ನಿಮ್ಮ ಮನಸ್ಸಿನಲ್ಲಿ ಓಡೋದ್ರಿಂದ ಎಷ್ಟು ನಿಮ್ಮ ಪ್ರಾಣಕ್ಕೆ ನಷ್ಟ ಆಗುತ್ತೆ ಗೊತ್ತಾ?
This is the wonderful sensitivity that the Holy Spirit brings.
ಇದು ಅದ್ಭುತವಾದ ಒಂದು ಸೂಕ್ಷ್ಮತೆ ಪವಿತ್ರಾತ್ಮನು ತರುವಂಥದ್ದು.
Your ears will hear a word behind you
ನಿಮ್ಮ ಕಿವಿ ಹಿಂದೆಯಿಂದ ವಚನ ಕೇಳುತ್ತೆ.
when you took the wrong turning.
ನೀವು ತಪ್ಪು ದಾರಿಯನ್ನೇ ಹಿಡಿದಾಗ ಹಿಂದೆ ಬಾ, ಅದು ಸರಿ ಇಲ್ಲ ದಾರಿ.
Come back. That's not the right way for you. Wonderful.
ಅದ್ಭುತ.
When you're going to say something,
ನೀವು ಏನೋ ಹೇಳಲಿಕ್ಕೆ ಹೋಗುವಾಗ
you're very upset about something,
ನೀವು ಯಾವುದೋ ವಿಷಯದಲ್ಲಿ ಬೇಸರ ಆಗಿರುತ್ತೆ,
and you want to say something to somebody,
ನಿಮ್ಗೆ ಯಾರಿಗೋ ಏನೋ ಹೇಳಲಿಕ್ಕೆ ಹೋಗ್ತೀರಾ, ಗಂಡ ಹೆಂಡತಿ, ನಿಮ್ಮ ಕಚೇರಿಯಲ್ಲಿ
your husband, wife, in your office, and as you're about to say something, the Holy Spirit says no.
ನೀವು ಹೇಳಲಿಕ್ಕೆ ಹೋದ ತಕ್ಷಣ ಪವಿತ್ರಾತ್ಮ ಹೇಳುತ್ತೆ ಅದು ತಪ್ಪು ಅಂತ.
I remember hearing a story of a servant of God.
ದೇವರ ಒಬ್ಬ ಸೇವಕರ ಕತೆ ನನಗೆ ಗೊತ್ತಿದೆ.
He was very upset with a brother once.
ಒಬ್ಬ ಸಹೋದರನ ಬಗ್ಗೆ ಅವನು ಬಹಳ ಬೇಸರಗೊಂಡಿದ್ದನು.
He said, I've got to go and tell him something.
ಅವನು ಏನೋ ಹೇಳಲಿಕ್ಕೆ ಹೋದನು.
And he walked all the way up to his house.
ಅವನು ಅವನ ಮನೆಯವರೆಗೂ ನಡ್ಕೊಂಡು ಹೋದರು.
And as he was about to knock at the door,
ಆ ಮನೆ ಬಾಗಿಲು ತಟ್ಟುವಾಗ
Holy Spirit said, go back home.
ಪವಿತ್ರಾತ್ಮ ಹೇಳ್ತು ಮನೆ ವಾಪಸ್ ಹೋಗು ಅಂತ.
So he went back home.
ಅವನ ಮನೆಗೆ ಹಿಂತಿರುಗಿ ಹೋದನು.
Wonderful.
ಅದ್ಭುತವಾದದ್ದು.
He was sensitive to the Holy Spirit.
ಅವರು ಪವಿತ್ರಾತ್ಮಕ್ಕೆ ಬಹಳ ಸೂಕ್ಷ್ಮನಾಗಿದ್ದರು.
The Holy Spirit said, I don't want you to go and speak to him today.
ಪವಿತ್ರಾತ್ಮ ಹೇಳಿದ್ರು ಅದು ಹೇಳೋದು ನನಗೆ ಇಷ್ಟ ಇಲ್ಲ ಅಂತ.
I want to tell you, this is the way to live the Christian life.
ಹೀಗೆ ಕ್ರಿಸ್ತಿಯ ಜೀವಿತವನ್ನು ನಾವು ಜೀವಿಸಬೇಕು.